ಕಳೆದ ಹತ್ತು ದಿನಗಳಿಂದ ನಿರಂತರ ಮಳೆಯಾಗ್ತಾ ಇದೆ. ಕಾಗಿಣಾ ಕಮಲಾವತಿ ನದಿ ಹರಿದು ಬೆಳೆ ಹಾನಿಯಾಗಿದೆ ಎಂದು ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಸಚಿವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿ, ಪ್ರತಿ ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕು ಮತ್ತು ಮನೆಯಲ್ಲಿ ನೀರು ಹೊಕ್ಕು ದವಸ ಧಾನ್ಯಗಳು ಹಾಳಾಗಿದ್ದ ಕುಟುಂಬಕ್ಕೆ ಇಪ್ಪತ್ತೈದು ಸಾವಿರ ಪರಿಹಾರ ನೀಡಬೇಕು, ಜಾನುವಾರುಗಳಿಗೆ ಮೇವು ಒದಗಿಸಬೇಕು, ಕೆಲವು ಕಡೆ ಸಹಾಯ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು, ಎತ್ತುಗಳು, ಹಸು, ಕುರಿಗಳು ಜೀವ ಹಾನಿಯಾಗಿದೆ, ಅದಕ್ಕೂ ಕೂಡ ಪರಿಹಾರ ನೀಡಬೇಕು. ಬಿಬಳಿ, ಯಡ್ಗ, ಕುಕ್ಕುಂದ, ರಾಚೂರು, ಕಾಚೂರು, ತೊಟ್ನಳ್ಳಿ, ಸಂಗಾವಿ, ಮಳಖೇಡ್, ಬಟಗೀರ ಗ್ರಾಮಗಳಿಗೆ ನೀರು ಹೊಕ್ಕು ಅವು ಬದುಕು ದುಸ್ತರವಾಗಿದೆ, ಅವರಿಗೆ ಪರಿಹಾರ ನೀಡಬೇಕು. ನಾನು ಶಾಸಕನಿದ್ದಾಗ ಗ್ರಾಮಗಳಿಗೆ ಭೇಟಿ ನೀಡಿದ್ದೇನೆ. ಈಗಿನ ಶಾಸಕರು ಎರಡೂವರೆ ವರ್ಷ ಗಳಿಸಿದ್ರು ಕೂಡ ಗ್ರಾಮಗಳಿಗೆ ಭೇಟಿ ನೀಡಿಲ್ಲ. ನಮ್ಮ ಸರ್ಕಾರ ಇದ್ದಾಗ ಅತಿವೃಷ್ಟಿ, ಅನಾವೃಷ್ಟಿ ಆದಾಗ ರೈತರ ಕುಟುಂಬಗಳಿಗೆ ಪರಿಹಾರ ನೀಡಿದ್ದೇವೆ. ತಕ್ಷಣವೇ ಇಂದಿನ ಶಾಸಕರು ಪರಿಹಾರ ನೀಡಬೇಕೆಂದು ಸಚಿವರ ವಿರುದ್ಧ ಹರಿಹಾಯ್ದ್ರು. ಈ ಸಂದರ್ಭದಲ್ಲಿ ರಾಘವೇಂದ್ರ ಮೆಕ್ಯಾನಿಕ್, ರಾಮು ನಾಯಕ್, ತಿರುಪತಿ ಶಹಾಬಾದ್ಕರ್, ಸಂದೀಪ್ ಪ್ಯಾಟಿ ಇದ್ರು. Sharanappa Yeli, S S V T V news, Sedam.
ಸಚಿವರಾಗಿ ರಾಜ್ಯದಂತ ಸುತ್ತಾಡ್ತಾ ಸೇಡಮನ್ನು ಮರೆತಿದ್ದೀರಿ. ಸ್ವಲ್ಪ ಈ ಕಡೆ ಗಮನ ಹರಿಸ್ಬೇಕು. ತಕ್ಷಣ ಏನು ಕಷ್ಟದಲ್ಲಿ ಸಿಲುಕಿಕೊಂಡಿರುವಂಥ ಸೇಡಂನ ರೈತರ ಒಂದು ಪರಿಹಾರ ಕೊಡಿಸ್ತಕ್ಕಂಥ ಕೆಲಸ, ಅವರನ್ನು ಭೇಟಿ ಹಾಕಿ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಮಾನ್ಯ ಸಚಿವರು ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಮತ್ತು ಕನಿಷ್ಠ ಒಂದು ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿಯಂತೆ ಏನು ಬೆಳೆ ಹಾನಿಯಾಗಿದೆ, ಕನಿಷ್ಠ ಒಂದು ಎಕರೆಗೆ ಇಪ್ಪತ್ತು ಸಾವಿರದಂತೆ ಬೆಳೆ ಪರಿಹಾರ ಧನವನ್ನು ಕೊಡಿಸ್ತಕ್ಕಂಥ ಕೆಲಸ ಆಗಬೇಕು. ನಮ್ಮ ಸರ್ಕಾರ ಇದ್ದಾಗ ಮಳೆಯಿಂದ ಹಾನಿಯಾದಾಗ ಮತ್ತು ಮಳೆ ಇಲ್ಲದೆ ಹಾನಿಯಾದಾಗಲೂ ಕೂಡ ನಾವು ಪ್ರತಿಯೊಬ್ಬ ರೈತರಿಗೆ ಸಾವಿರಾರು ರೂಪಾಯಿ ಹಣವನ್ನು ನಾವು ಕೊಡಿಸಿದ್ವಿ. ಆದರೆ ನೀವು ಈ ಎರಡೂವರೆ ವರ್ಷದಲ್ಲಿ ರೈತರಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಬೆಳೆ ಪರಿಹಾರದ ಹಣ ಬಂದಿರೋದಿಲ್ಲ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಜ್ಞಾಪನ ಮಾಡ್ತಾ, ಮತ್ತೊಮ್ಮೆ ಸೇಡಂನ ನಮ್ಮ ರೈತರ ಪರವಾಗಿ ನಾನು ವಿನಂತಿ ಮಾಡ್ತೇನೆ, ತಕ್ಷಣಕ್ಕೆ ಅಧಿಕಾರಿಗಳು ಭೇಟಿ ಕೊಡಬೇಕು ಮತ್ತು ತಾವು ಕೂಡ ಭೇಟಿ ಕೊಡಬೇಕು. ಯಾವ ಮನೆಗಳಲ್ಲಿ ನೀರು ಉಕ್ಕಿ ಅವಾಂತರ ಆಗಿದೆ, ಮನೆಯಲ್ಲಿರ್ತಕ್ಕಂಥ ವಸ್ತುಗಳು ದವಸ ಧಾನ್ಯ ಹಾನಿಯಾಗಿದೆ, ತಕ್ಷಣಕ್ಕೆ ಪ್ರತಿ ಮನೆಗೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ತಕ್ಷಣದ ಪರಿಹಾರವನ್ನು ಒದಗಿಸಿಕೊಡ್ಬೇಕು ಮತ್ತು ಜಾನುವಾರುಗಳಿಗೆ ಮೇವಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಮಳೆ ಇನ್ನೂ ಹೆಚ್ಚು ಆಗಬಹುದು ಅಂತಕ್ಕಂಥ ಒಂದು ಹವಾಮಾನ ತಜ್ಞರ ವರದಿ ಇದೆ. ಹಾಗಾಗಿ ಕೆಲವು ಕಡೆ ಸಹಾಯ ಸಹಾಯ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು.